ನಾವು ಮನಸ್ಸಿಗೆ ಏನು ಬೇಕು ಅನಿಸುತ್ತೋ ಅದನ್ನು ಬೇಡ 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 ಅಂತ ಹೋಗ್ತಾ ಇದ್ರೆ ಆ ಮನುಷ್ಯ ಹಾಗೆ ಮಾಡಿದ್ನಂತೆ. ಮನೆಗೆ ಹೋಗಬೇಕು ಅನ್ನಂತೆ, ಮನೆಗೆ ಹೋಗಬೇಕು ಅಂತ ಮನಸ್ಸು ಬಂದರೆ ಬೇಡ ಅಂದ್ಕೊಂಡಂತೆ. ಬೇರೆ ಎಲ್ಲಾದರೂ ಭಿಕ್ಷೆ ಬೇಡಬೇಕು ಅಂದ್ಕೊಂಡ್ರೆ ಬೇಡ ಅಂದ್ಕೊಂಡಂತೆ. ಇಲ್ಲೇ ಕೂತಿರೋಣ ಅಂದ್ಕೊಂಡು ಕೂತ್ಕೊಂಡಂತೆ. ತಿಂಡಿ ತಿನ್ನಬೇಕು ಬೇಡ, ನೀರು ಕುಡಿಬೇಕು ಬೇಡ, ಹೀಗೆ ಬೇಡ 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 ಅಂದ್ಕೊಂಡು ನಾನು ನನ್ನನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಕೂತ್ಕೊಂಡಂತೆ. ಕಡೆಗೆ ಅವನಿಗೆ ಆತ್ಮ ಸಾಕ್ಷಾತ್ಕಾರ ಆಗಿ ಬುದ್ಧನ ಬಳಿಗೆ ಬಂದು ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದು ನನಗೆ ಅರ್ಥ ಆಯಿತು. ಆದರೆ ಬೇಡ ಅಂತ ಹೇಳಿ ಏನೋ ತಿಂದಿರ ಇದ್ದರೆ ಅಸಿಡಿಟಿ ಉಂಟಾಗುತ್ತೆ ಅನ್ನೋದಲ್ಲ, ನಮ್ಮ ಮನಸ್ಸು ಅದನ್ನು ನಿಗ್ರಹ ಮಾಡ್ಕೊಳ್ಳೋಂತಹ ಶಕ್ತಿ ಬರಬೇಕು. ಅಲ್ಲಿವರೆಗೂ ಕೂಡ ನಾವು ಬಲವಂತವಾಗಿ ಮನಸ್ಸನ್ನು ಹೇರಬಾರದು ಅನ್ನೋ ಒಂದು ಅರ್ಥ. ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮ್ಮ ಜೊತೆಯಲ್ಲಿ ನಾವು ಸಮಯವನ್ನು ಕಳ್ಕೊಳ್ಬೇಕಷ್ಟೆ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ, ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಗುರ್ಜಿಯವ್ರು.
ಹಲೋ
ಹಲೋ, ನಮಸ್ಕಾರ ಗುರ್ಜಿಯವ್ರು.
ನಮಸ್ತೆ, ಹೇಳಿಮ್ಮ.
ನಮ್ಮದು ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ಸಿಂದಗಿ ರೀ, ಬಿಜಾಪುರ ತಾಲೂಕು ಸಿಂದಗಿ ರೀ.
ಹಾಂ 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 ಹೇಳಿಮ್ಮ, ಏನು ಕೇಳಬೇಕಾಗಿತ್ತು?
ನಮ್ಮ ಮಗನ ಹೊಟ್ಟೆ ಅವ ದುಡಿಯಲ್ಲ, ಏನು ಮಾಡಲ್ಲ ರೀ, ಸುಮ್ಮ ತಿರ್ಗಾಡ್ತಾನೆ.
ಹ್ಞೂ ಹ್ಞೂ ಎಷ್ಟು ವಯಸ್ಸು?
ಓರಿ.
ಎಷ್ಟು ವಯಸ್ಸಮ್ಮ?
ವಯಸ್ಸು ಇಪ್ಪತ್ತೈದು ನಡ್ದಾವೆ ರೀ.
ಹ್ಞೂ ಹ್ಞೂ ಇನ್ನು ಮದುವೆ ಎಲ್ಲ ಏನೂ ಮಾಡಿಲ್ಲ?
ಮದ್ವೆ ಇಲ್ಲ ರೀ, ಮದ್ವೆ ಮಾಡ್ಬೇಕತ್ತೀವಿ ರೀ. ಕನ್ಯೆ ಕೊಡೋರು ಯಾರೂ ಕನ್ಯೆ ಕೊಡಲ್ಲಾಗ್ಯಾರ ರೀ.
ಹಾಂ ಹಾಂ ಏನು ಕೆಲಸ ಮಾಡೋದಿಲ್ಲ?
ಹಾಂ.
ಏನು ಕೆಲಸ ಮಾಡೋದಿಲ್ಲ?
ಹಾಂ ರೀ.
ಟಿ ವಿ ನೋಡ್ಕೊಂಡು ಮಾತಾಡಬೇಡಿ, ಈ ಕಡೆ ಬನ್ನಿ.
ಇಲ್ಲ ರೀ ಸರ್, ಮತ್ತೆ ಇಲ್ಲ ರೀ. ಹ್ಞೂ, ಹೇಳಿರಿ.
ಹಾಂ ಹಾಂ ಏನು ಕೆಲಸ ಮಾಡೋದಿಲ್ಲ. ಏನು ಓದಿದ್ದಾನೆ?
ಇಲ್ಲ ರೀ, ಏನು ಕೆಲ್ ಏನು ಕೆಲಸ ಮಾಡಲ್ಲ ರೀ.
ಏನು ಓದಿಲ್ಲ?
ಹೇಳಿದ್ದು ಕೇಳಲ್ಲ ರೀ, ಜಲ್ದಿ ಮನಿಗೆ ಬರಂಗಿಲ್ಲ ರೀ.
ಹ್ಞೂ ಹ್ಞೂ ಜೋರಾಗಿದೆ. ಒಂದು ಒಂದು ಕೆಲಸ ಮಾಡಿ, ಮನೆ ಹತ್ರ ನಾ ಆಂಜನೇಯನ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ತೀರ್ಥ ತೊಗೊಂಡು ಬಂದು ಅವನು ಊಟ ಮಾಡುವಾಗ ಆ ತೀರ್ಥವನ್ನು ಹಾಕಿ ಕೊಡ್ತಾ ಬನ್ನಿ.
ಹಾಂ ರೀ. ಹಾಂ.
ಆಂಜನೇಯ ಅವನಿಗೆ ಒಳ್ಳೆ ಬುದ್ಧಿ ಕೊಡ್ತಾನೆ, ಒಳ್ಳೇದು ಮಾಡ್ತಾನೆ ತಾಯಿ.
ಹಾಂ. ಹಾಂ.
ಒಳ್ಳೇದಾಗಲಿ.
ಮದ್ವೆ ಬಗ್ಗೆ ಮದ್ವೆ ಬಗ್ಗೆ ರೀ.
ಮೊದಲು ಅವನು ಸರಿ ದಾರಿಗೆ ಬರಲಿ. ಏಪ್ರಿಲ್ ಕಳೆದ ನಂತರ ಮದುವೆ ಬಗ್ಗೆ ಚಿಂತೆ ಮಾಡ್ತೀರಂತೆಮ್ಮ.
ಹಾಂ ಹಾಂ.
ಒಳ್ಳೇದಾಗಲಿ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ.
ಹಾಂ ಹಾಂ.
ಹಲೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.